Hi, welcome back to my YouTube channel Pramila vlog. ಇವತ್ತು ಶುಕ್ರವಾರ ಸಂಜೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಅಡುಗೆ ಮಾಡ್ಕೊಳ್ಳೋದ್ರಿಂದ ಶುರು ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಮೊಸಪ್ಪು ಸಾರು ಮಾಡ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಮೈಸೂರು ಬೇಳೆ ಮತ್ತು ತೊಗರಿಬೇಳೆ ಎರಡೂ ಅಷ್ಟೇ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಮತ್ತು 2 ಈರುಳ್ಳಿ, 2 ಟೊಮೆಟೊ ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ. ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟಕ್ಕೆ ನಾನು ಹಾಕ್ಕೋತೀನಿ. ಇದು ಸಂಜೆ ಒಂದು ಟೈಮಿಗೆ ಸಾಂಬಾರಿಗಿದು. ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೆಟೊ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡೆ. ಮತ್ತು ಇದು ಪಾಲಕ್ ಸೊಪ್ಪಿದು. ಬರೀ ಪಾಲಕ್ ಸೊಪ್ಪನ್ನೇ ನಾನು ಹಾಕಿ ಜಾಸ್ತಿ ಸಾಂಬಾರು ಮಾಡೋದು. ಮಿಕ್ಸು ಮತ್ತು ಎಲ್ಲ ಹಾಕಿ ಮಾಡೋಕ್ಕೆ ಹೋಗೋದಿಲ್ಲ, ನನಗೆ ಅದೇನೋ ಇಷ್ಟ ಆಗೋದಿಲ್ಲ ನನಗೆ ದಂಟಿನ ಸೊಪ್ಪು ಅದೆಲ್ಲ ಹಾಕಿದ್ರೆ. 2 ಕಟ್ಟು ಪಾಲಕ್ ಸೊಪ್ಪು ತೊಗೊಂಬಂದಿದ್ದೆ. ಮತ್ತು ಇವತ್ತು ಶುಕ್ರವಾರ ಸಂತೆ ಅಲ್ವಾ, 10 ರೂಪಾಯಿ ಕಟ್ಟೊಂದು 2 ಕಟ್ಟು ತಂದಿದ್ದೆ. ಅದರಲ್ಲಿ ಒಂದು ಕಟ್ಟು ತೊಳೆದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಮತ್ತು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಮತ್ತು ನೀರು ನಮಗೆ ಬೇಳೆ ಸೊಪ್ಪೆಲ್ಲ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬಾರ್ದು. ಲಾಸ್ಟಲ್ಲಿ ಅರಿಶಿನ ಹಾಕ್ಬಿಟ್ಟು ಇದನ್ನು ಎತ್ತಿಟ್ಬಿಡ್ತೀನಿ. ಇವಾಗ ಒಲೆ ಮೇಲೆ ಇಟ್ಟು ಒಂದು 4-5 ವಿಸಿಲ್ ಬರ್ಸ್ಕೊತೀನಿ. ಯಾಕೆಂದರೆ ಚೆನ್ನಾಗಿ ಮ್ಯಾಶ್ ಆಗಬೇಕಿದು. ಬೇಳೆ, ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕು. ಇದಿನ್ನೂ ಒಂದು ಕಟ್ಟು ಸೊಪ್ಪಿತ್ತಲ್ಲ, ಅದನ್ನು ತೊಳೆದ್ಬಿಟ್ಟು ಹಾಗೆ ಎತ್ತಿಟ್ಕೋತಾ ಇದ್ದೀನಿ. ನಾಳೆ ಪನ್ನೀರ್ ಮಸಾಲ ಮಾಡ್ಕೊಳ್ಳೋಣ ಅಂತ. ಮತ್ತು ಇದು ಒಂದು ಮಂಕ್ರಿಗೆ, ಒಂದು ಪುಟ್ಟ ಮಂಕ್ರಿ ತೊಗೊಂಡಿದ್ದೆ ನಾನಿದು. ಆನ್ಲೈನಲ್ಲಿ ತೊಗೊಂಡಿದ್ದು ಮಂಕ್ರಿ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. 3 ಮಂಕ್ರಿ ಬಂದಿತ್ತು. ಬುಟ್ಟಿ ಇದು ತರಕಾರಿ, ಸೊಪ್ಪು ಈ ಥರ ಎಲ್ಲ ತೊಳೆದು ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. 3 ತೊಗೊಂಡಿದ್ದೆ ನಾನು. ಅದರಲ್ಲಿ ಒಂದನ್ನೇ ಯೂಸ್ ಮಾಡ್ತಾ ಇರೋದು, ಇನ್ನೆರಡು ಹಾಗೆ ಎತ್ತಿಟ್ಟಿದ್ದೀನಿ. ಊರಿಗೊಂದು ತೊಗೊಂಡೋಗಿ ಇಟ್ಕೋಬೇಕು. ಮತ್ತು ಇದು ನೋಡಿ, ಒಂದು 4-5 ವಿಸಿಲ್ ಬರ್ಸ್ಕೊಂಡಿದ್ದೆ ನೋಡಿ, ಫುಲ್ಲು ಎಲ್ಲ ಬೆಂದೋಗಿದೆ, ಚೆನ್ನಾಗಿ ಮ್ಯಾಶ್ ಆಗಿದೆ. ಸ್ವಲ್ಪ ನೀರು ಜಾಸ್ತಿ ಆಯಿತು, ಇಷ್ಟೊಂದು ನೀರು ಹಾಕ್ಕೋಬಾರ್ದು. ನಾನು ತಳ ಸೀದ್ಬಿಡುತ್ತೆ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ. ಈಗ ಅದು ನೀರನ್ನು ಹಾಗೆ ಮಸ್ತು ಬಿಟ್ಟರೆ ಮಸಿಯೋಕ್ಕಾಗೋದಿಲ್ಲ. ಹಾಗಾಗಿ ಈ ನೀರನ್ನೆಲ್ಲ ಒಂದು ತೂತು ಪಾತ್ರೆಯಲ್ಲಿ ಸೋರ್ಲಿಕ್ಕೊಂಡು ಅದು ಮೇಲ್ಗಡೆ ಇರುತ್ತಲ್ಲ ಸೊಪ್ಪು, ಬೇಳೆ, ಇದನ್ನೆಲ್ಲನೂ ಈ ಥರ ಮಸ್ಕೊಂಡ್ರೆ ಚೆನ್ನಾಗಿ ಮಸಿಯೋದಕ್ಕೆ ನಮಗೆ ಸಿಕ್ಕುತ್ತೆ. ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಎಲ್ಲ ಚೆನ್ನಾಗಿ ಮಸ್ಕೋಬೋದು. ನೋಡಿ, ಇದು ಚೆನ್ನಾಗಿ ಮಸ್ತಿದ್ದಾಯಿತು. ಈಗ ಬೇಳೆ ಇದೆಲ್ಲ ಬಸ್ಕೊಂಡಿದ್ನಲ್ಲ, ಅದನ್ನು ಇದ್ರೊಳಕ್ಕೆ ಹಾಕ್ಕೊಂಡು ಇವಾಗ ಒಗ್ಗರಣೆಗೆ ಹಾಕ್ಕೋತೀನಿ. ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಮತ್ತು ಕರ್ಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ ಇದನ್ನು ಒಗ್ಗರಣೆಗೆ ಹಾಕ್ಕೊಂಡು ಪ್ಲೇಟ್ ಮುಚ್ಕೋತೀನಿ. ಅದು ಚೆನ್ನಾಗಿ ಇದಾಗ್ತಿದ್ದಂಗೆ ಸ್ವಲ್ಪ ಹಿಂಗೆ ಹಾಕ್ಕೋತೀನಿ. ಸ್ವಲ್ಪ ಹಿಂಗೆ ಹಾಕೋದ್ರಿಂದ ಜೀರ್ಣ ಆಗುತ್ತೆ ಅನ್ನೋದಕ್ಕಷ್ಟೇ ಹಿಂಗೆ ಹಾಕ್ಕೊಳ್ಳೋದು. ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಈಗ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ.
ನಾನು ಮೊಸಪ್ಪು ಸಾರು ಮಾಡೋದು ಇದೇ ಥರನೇ. ಜಾಸ್ತಿ ಸೊಪ್ಪೆಲ್ಲ ಹಾಕಿ ಮಾಡಿದ್ರೆ ನಮ್ಮ ಮನೇಲಿ ತಿನ್ನೋದಿಲ್ಲ, ಒಂಥರ ತೆಪ್ಪೆ ಕಲಿಸ್ದಂಗೆ ಅಂತ ಬೈತಾರೆ. ಹಸಿರು ಕಲರ್ ಇರಬಾರ್ದು. ನಮ್ಮ ಮಿತು ತಿನ್ನೋದಿಲ್ಲ. ಮಿತುಗೆ ತುಂಬಾ ಇಷ್ಟ ಮೊಸಪ್ಪು ಸಾರು ಅಂದರೆ. ನಮ್ಮ ಮನೇಲಿ ಎಲ್ರಿಗೂ ಫೇವ್ರೇಟು. ಅದ್ರಲ್ಲಿ ನಾನು ಮಾಡೋ ಮೊಸಪ್ಪು ಅಂದರೆ ನಮ್ಮ ಮನೆ ಎಲ್ಲರೂ ಇಷ್ಟಪಡ್ತಾರೆ. ಅಂದರೆ ನಾನು ಬರೀ ಪಾಲಕ್ ಸೊಪ್ಪಲ್ಲೇ ಮಾಡೋದು, ಮಿಕ್ಸ್ ಸೊಪ್ಪೆಲ್ಲ ಹಾಕೋಕೆ ಹೋಗೋದಿಲ್ಲ. ಈಗ ಒಗ್ಗರಣೆಗೆ ಹಾಕ್ಕೊಂಡು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕಮ್ಮಿ ಉರಿಲೇ ಚೆನ್ನಾಗಿ ಕುದಿಸ್ಕೊತೀನಿ. ಸ್ವಲ್ಪ ಪಾತ್ರೆ ಇದು ನಾನು ಅಡುಗೆ ಮಾಡಬೇಕಾದ್ರೆ ಅವಾಗವಾಗಲೇ ಒಂದು ಪಾತ್ರೆಯಲ್ಲಿ ಅವಾಗವಾಗಲೇ ತೊಳೆದ್ಬಿಟ್ಟು ಎತ್ತಿಟ್ಕೋತೀನಿ ನಾನು. ಇವಾಗ ಒಂದು ಸೈಡ್ಗೆ ಮುದ್ದೆನೂ ಸಹ ಇಟ್ಕೋತಾ ಇದ್ದೀನಿ. ಮುದ್ದೆಗೆ ಇಟ್ಕೊಂಡಿದ್ದಾಯಿತು. ಮತ್ತು ಇವಾಗ ಮುದ್ದೆ ಮಾಡ್ಕೋತಾ ಇದ್ದೀನಿ. ಈ ಟೈಮ್ ಬಂದೀಗ 8:15 ಆಗಿತ್ತು. ನಾನು 8, 8:30 ಒಳಗಡೆ ಎಲ್ಲ ಊಟ ಆಗೋಗುತ್ತೆ ನಮ್ಮ ಮನೇಲಿ. 8:30 ಮೇಲ್ಗಡೆ ನಾವು ಯಾರೂ ಊಟ ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆ ಅಂದರೆ ನಾವು ಊಟ ಮಾಡೋದಕ್ಕೂ ಮಲಗೋದಕ್ಕೂ 2 ಅವರು ಗ್ಯಾಪ್ ಇರಬೇಕು. ಊಟ ಮಾಡಿ ಹಿಂದೆಯೇ ಮಲ್ಕೋಬಾರ್ದು. ನನಗೆ ಅದು ಊಟ ಅಷ್ಟೇ ಜೀರ್ಣವೂ ಆಗೋದಿಲ್ಲ. ಏನಾದರೂ ನಮ್ಮ ಮನೆಯವ್ರು ಲೇಟಾಗಿ ಬಂದರೆ ಊಟ ಮಾಡಿದ್ರೆ ನನಗೆ ಅಡ್ಜಸ್ಟ್ ಆಗೋದಿಲ್ಲ. ಹಂಗಾಗಿ 8, 8:30 ಒಳಗಡೆ ಊಟ ಮುಗಿಸ್ಬಿಡ್ತೀವಿ ನಮ್ಮ ಮನೇಲಿ. ಈಗ ಮೊಸಪ್ಪು ಸಾರಿಗೆ ನೆಂಚಿಕೆಗೆ ಹಪ್ಳ ಕರ್ಕೊಂಡಿದ್ದೆ. ಹಪ್ಳ ನಾನೇ ಮನೆಯಲ್ಲಿ ಮಾಡ್ಕೊಂಡಿದ್ದು. ಈಗ ನೋಡಿರಿ, ಈಗ ಮುದ್ದೆ ಮತ್ತು ಮೊಸಪ್ಪು ಸಾರು, ನೆಂಚಿಕೆಗೆ ಹಪ್ಳ. ಸಾರು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮ್ಮ ಮನೇಲಿ ಎಲ್ರಿಗೂ ಇಷ್ಟನೇ ಮೊಸಪ್ಪು ಸಾರು ಮತ್ತು ಮುದ್ದೆ ಮೊಸಪ್ಪು ಸಾರು ಜೊತೆಗೆ ನಂಚ್ಕೊಳ್ಳೋದಕ್ಕೆ ಹಪ್ಳ. ಇವತ್ತಿನ ವಿಡಿಯೋ ಇದಾಗಿತ್ತು. Thank you.